ಓಂ ಬ್ರಹ್ಮದೇವಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ಶ್ರೀಮನ್ನಾರಾಯಣ ಮಹಾಲಕ್ಷ್ಮೀ ದೇವಿ ನಮಸ್ತುತೆ. ಅರಿವು ಶರಣದೆ, ಗುರುಗು ಶರಣದೆ, ವಾಗ್ದೇವಿ ಸರಸ್ವತಿ ಕೂಡ ಶರಣದೆ. ನಂಬರ್ ಅಂದರೆ ನಾನು, ನಾನು ಅಂದರೆ ನಂಬರ್ಸ್ ಹೇಳ್ತೀನಿ ಅಂತ ಆಗುತ್ತೆ ಆಗುತ್ತೆ ಅಂತ ಹೇಳ್ತೀನಿ. ಅಭಿಮಾನಿ ದೇವರಿಗೆ ಗೊತ್ತು. ಮೊದಲಿಗೆ ಹದಿನೆಂಟನೇ ತಾರೀಕು ಬಹಳ ವಿಶೇಷವಾದ ದಿನ ಆಗುತ್ತದೆ. ಇದು ದಯವಿಟ್ಟು ಬರ್ದಿಟ್ಟು ಕೇಳಿ. ಹದಿನೆಂಟನೇ ತಾರೀಕು, ಹತ್ತೊಂಬತ್ತನೇ ತಾರೀಕು, ಇಪ್ಪತ್ತನೇ ತಾರೀಕು, ಇಪ್ಪತ್ತೊಂದನೇ ತಾರೀಕುವರೆಗೂ ಪ್ರಪಂಚದಲ್ಲಿ ತುಂಬ ಕೆಟ್ಟ ಫಲಗಳನ್ನು ನೀವು ಅನುಭವಿಸ್ಬೇಕಾಗತ್ತೆ. ತುಂಬ ಜೋಪಾನ ಇರಬೇಕಾಗತ್ತೆ. ತುಂಬ ಅತಿ ಹೆಚ್ಚು ನೀವು ತುಂಬ ಕ್ಲಿಯರ್ ಆಗಿರಿ. ಅದೇ ರೀತಿಯಲ್ಲಿ ಇಪ್ಪತ್ತೊಂದನೇ ತಾರೀಕು ಶುಕ್ರ ಕನ್ಯಾ ಮಿಥುನದಿಂದ ಕಟಕ ರಾಶಿಗೆ ಬರ್ತಾ ಇದ್ದಾರೆ. ಕಟಕ ರಾಶಿಗೆ ಶುಕ್ರಗ್ರಹ ಬರ್ತಾ ಇದ್ದಾರೆ. ಶುಕ್ರಗ್ರಹ ಬರೋದ್ರಿಂದ ತುಂಬ ಲಾಭವನ್ನು ಕೊಡುತ್ತೆ ಶುಕ್ರಗ್ರಹ. ಹೆಚ್ಚು ಕಮ್ಮಿ ಶುಕ್ರ ಒಂದು ತಿಂಗಳಲ್ಲಿ simha ರಾಶಿ ಕೂಡ ಬಂದ್ಬಿಡ್ತಾನೆ. ಆದರೆ ನಾನಿವತ್ತು ಮಾತಾಡ್ತಿರೋಂಥ ಮಾತು ಹದಿನೆಂಟನೇ ತಾರೀಕಿಂದ ಇಪ್ಪತ್ನಾಲ್ಕನೇ ತಾರೀಕುವರೆಗೂ ಮಾತಾಡ್ತಾ ಇದ್ದೀನಿ. ವಾರದ ಪರಿಹಾರವನ್ನು, ವಾರದ ಸ್ಲೋ ಇದನ್ನು ಹೇಳ್ತಾ ಇದ್ದೀನಿ. ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದನೇ ತಾರೀಕು ಪ್ರಪಂಚದಲ್ಲಿ ಏನು ಬೇಕಾದ್ರೂ ಕೆಟ್ಟದನ್ನು ನಡೀತಾ ಹೋಗುತ್ತೆ. ಅದರಿಂದ ಅತಿ ಹೆಚ್ಚು ಹುಷಾರಾಗಿರ್ಬೇಕಾಗುತ್ತೆ. ನಾನು ನನ್ನ ಅನಿಸಿಕೆ ಹದಿನೆಂಟನೇ ತಾರೀಕು ವೆರಿ ಡೇಂಜರು. ಹದಿನೆಂಟನೇ ತಾರೀಕಿನ ಟೋಟಲ್ ಮಾಡಿದ್ರೆ ಹದ್ ಎಂಟು ಬರುತ್ತೆ, ಅದರಿಂದ ಡೇಂಜರ್ ಆಗಿರ್ಬೇಕಾಗತ್ತೆ. ಹತ್ತೊಂಬತ್ತನ ಟೋಟಲ್ ಮಾಡಿದಾಗ ಇಪ್ಪತ್ತೇಳು ಬರುತ್ತೆ, ಡೇಟು, ತಿಂಗಳು, ಮಂತನ್ನ. ಅದು ಒಂಬತ್ತು ಬಂದಾಗ ಅವಾಗ ಕೆಟ್ಟದಾಗುತ್ತೆ. ಇಪ್ಪತ್ತನೇ ತಾರೀಕು ಈ ವರ್ಷದ ವೆರಿ ಡೇಂಜರ್ ನಂಬರೇ ಇಪ್ಪತ್ತು. ಇಪ್ಪತ್ತು ನನ್ನ ನಂಬರಲ್ಲೇ ಡೇಂಜರ್ ಇದೆ. ಇಪ್ಪತ್ತೊಂದು ಎಂಟು ಎರಡು ಸಾವಿರದ ಇಪ್ಪತ್ತೈದನ ಟೋಟಲ್ ಮಾಡಿದ್ರೆ ಇಪ್ಪತ್ತು ಬರುತ್ತೆ, ಅಲ್ಲಿ ಡೇಂಜರನ್ನು ಕಾದೀತೆ. ತುಂಬ ಕೇರ್ಫುಲ್ಲಾಗಿರ್ಬೇಕಾಗತ್ತೆ. ಈ ಡೇಟ್ ಬಗ್ಗೆ ಮಾಡಿದ್ನಿ. ಹದಿನೆಂಟನೇ ತಾರೀಕು ಅತಿ ಹೆಚ್ಚು ಪ್ರಪಂಚದಲ್ಲಿ ತುಂಬ ಸ್ಟ್ರಾಂಗೆಸ್ಟ್ ನಂಬರ್ಸ್ ಅಂತ ಹೇಳುತ್ತೆ. Strongest numbers is weakest number ಆಗಿದೆ. ಅದರಿಂದ ತುಂಬ ಕೇರ್ಫುಲ್ ಆಗಬೇಕು. ಹದಿನೆಂಟನೇ ತಾರೀಕು ಮೇಲೆ ಕೇಸು, ಕೋರ್ಟು ಇವೆಲ್ಲವೂ ಕೂಡ ಇವರ ಮನೆಯಲ್ಲಿ ಇರುತ್ತೆ. ಹದಿನೆಂಟನೇ ತಾರೀಕು ಅವರು ತುಂಬ ಕೇರ್ಫುಲ್ ಆಗಿರ್ಬೇಕಾಗತ್ತೆ. ಹಾಗಾಗಿ ಈ ಒಂದು ತಿಂಗಳಲ್ಲಿ ತುಂಬ ಕೇರ್ಫುಲ್ ಆಗಿರುವಂಥ ನಂಬರ್ಸ್ನ ಪ್ರೆಡಿಕ್ಷನ್ ಮಾಡಿದ್ದೀನಿ. ವೃಷಭ ರಾಶಿಗೆ ಅಷ್ಟ ಐಶ್ವರ್ಯ ಕೊಡುವಂಥ ಗ್ರಹ ಯಾವುದಪ್ಪ ಅಂದರೆ ಶನಿ ಗ್ರಹನೇ ಆಗಿರ್ತಾನೆ. ಶನಿ ಹನ್ನೊಂದನೇ ಮನೇಲಿದ್ದಾನೆ, ಲಾಭವನ್ನು ಕೊಡಬೇಕು. ಅತಿ ಹೆಚ್ಚು ಜನ ವೃಷಭ ರಾಶಿಗೆ ಲಾಭವನ್ನು ನಿರೀಕ್ಷೆ ಮಾಡ್ತೀರಾ. ದುಡ್ಡು ಕಾಸು ಎಲ್ಲವೂ ಕೂಡ ನಮಗೆ ಬೇಕು ಬೇಕು ಅಂತಿದ್ರ, ಅಧಿಕಾರವನ್ನು ಕೂಡ ಬೇಕು ಅಂತಿದ್ರ. ಚಂದ್ರ ನಿಮ್ಮ ರಾಶಿಯಿಂದ ಇನ್ನು ಮುಂದೆ ಹೋಗ್ತಿದ್ದಾನೆ. ಇವಾಗ ಬಹಳ ವಿಶೇಷವಾಗಿ ಹದಿನೆಂಟನೇ ತಾರೀಕಿಂದ ನಿಮ್ಮ ಲೈಫಲ್ಲಿ ಹದಿನೆಂಟನೇ ತಾರೀಕಿಂದ ಇಪ್ಪತ್ತನೇ ಇಪ್ಪತ್ನಾಲ್ಕನೇ ತಾರೀಕುವರೆಗೂ ಕೂಡ ನಿಮ್ಮ rashi bhavishya, ವಾರದ ರಾಶಿ ಭವಿಷ್ಯವನ್ನು ಹೇಳ್ತಾ ಇದ್ದೀನಿ. simha ರಾಶಿಗೆ ಹೋಗ್ತಾನೆ, ವೃಷಭ ರಾಶಿಯಿಂದ ನಾಲ್ಕನೇ ಮನೆಗೆ ಹೋಗ್ತಾನೆ. ಚಂದ್ರದಿಂದ ಸಕಲ ಸಂಪತ್ತು ಐಶ್ವರ್ಯವನ್ನು ಕೂಡ ನೀವು ಅನುಭವಿಸ್ತೀರ ಅಂತ ಹೇಳುತ್ತೆ. ಅದೇ ಥರ ರಾಶ್ಯಾಧಿಪತಿ ಶುಕ್ರಗ್ರಹನು ಗುರುಗ್ರಹನು ಎರಡನೇ ಮನೆಯಲ್ಲಿದ್ದಾನೆ. ಅದು ವಿಪರೀತ ರಾಜಯೋಗದ ಫಲವನ್ನು ಕೊಡ್ತಾ ಇದೆ, ವಿಪರೀತ ರಾಜಯೋಗವನ್ನು ಕೊಡ್ತಿದೆ, ಹೊಸ ಹೊಸ ಕೆಲಸವನ್ನು ಕೊಡ್ತಿದೆ, ಹೊಸ ಹೊಸ ಲೈಫನ್ನ ಕೊಡ್ತಿದೆ, ಹೊಸ ಹೊಸ ಲವ್, ಮದುವೆ, ಸಂಗಾತಿಗಳು ಎಲ್ಲವೂ ಕೂಡ ಹೊಸದನ್ನು ಕೊಡುತ್ತೆ. ಹಂಡ್ರೆಡ್ ಪರ್ಸೆಂಟು ಸಾಕಷ್ಟು ವೈಬ್ರೇಷನ್ ಕೊಡುತ್ತೆ. ವೃಷಭ ರಾಶಿಗೆ ಸಾಕಷ್ಟು ಲವ್ ಸಕ್ಸಸ್ ಕೂಡ ಈ ವರ್ಷದಲ್ಲಿ, ಈ ವಾರದಲ್ಲಿ ಲವ್ ಸಕ್ಸಸ್ಗಳು ಜಾಸ್ತಿ ಆಗುತ್ತೆ. ಲವ್ ಆ್ಯಂಡ್ ಡಿವೈಡ್ ಆಗಲ್ಲ ಅಂತ ಹೇಳ್ತೀವಿ. ಯಾವ್ದಾದ್ರು ಲವ್ಗಳು ಅತಿ ಹೆಚ್ಚು ಫೇಲ್ಯೂರ್ ಆಗಿದ್ರೆ ಲವ್ನಲ್ಲಿ ಗೆಲ್ತಾ ಹೋಗ್ತಾರೆ. ಹತ್ತನೇ ಮನೆ ರಾಹು ಇದ್ದಾಗ, ಕೆಲಸದಲ್ಲಿ ರಾಹು ಗ್ರಹ ಹತ್ತನೇ ಮನೆ ಇದ್ದಾಗ ನಿಮಗೆ ಕೆಲಸ ಮಾಡೋ ಜಾಗದಲ್ಲಿ ಅಕ್ರಮ ಸಂಬಂಧಗಳು, ಲವ್ ಎಲ್ಲವೂ ಕೂಡ ನಿಮಗೆ ಕಚ್ಕತ್ತವೆ, ತುಂಬ ಇಂಪ್ರೂವ್ಮೆಂಟನ್ನು ಕಾಣುತ್ತೆ.
ಕುಜಗ್ರಹ ಐದನೇ ಮನೆಯಲ್ಲಿದ್ದಾನೆ. ಕುಜಗ್ರಹನೂ ಕೂಡ ಐದನೇ ಮನೆಯಲ್ಲಿದೆ, ವಿಪರೀತ ರಾಜಯೋಗತ್ತೆ. ಗಂಡ ಹೆಂಡತಿಲಿ ಏನಾದ್ರು ಒಂದು ಒಡವೆ ವಸ್ತ್ರವನ್ನು ತಗೋತೀರ ಅಂತ ಹೇಳುತ್ತೆ. ಒಡವೆ ವಸ್ತ್ರವನ್ನು ತಗೋತೀರಾ, ಇಲ್ಲ ನಿಮ್ಮಿಬ್ಬರು ಮನಸ್ತಾಪಗಳು ಜಾಸ್ತಿ ಬಂದು ಕೂಡ ಕಂಟ್ರೋಲ್ ಮಾಡ್ಕೊಳ್ಳಿ ಅಂತ ಹೇಳುತ್ತೆ. ಮನಸ್ತಾಪಗಳು ಸೂಪರ್ ಅಂತ ಕ್ಲಿಕ್ ಆಗುತ್ತೆ, ಹೆದರಬೇಡಿ. ಮತ್ತೆ ಶುಕ್ರಗ್ರಹನೂ ಕೂಡ ನಿಮಗೆ ಮೂರನೇ ಮನೆಗೆ ಹೋಗ್ತಾನೆ. ಅದು ವಿಪರೀತ ರಾಜಯೋಗ ಕಟಕ ಜೊತೆಗೆ ಬುಧಗ್ರಹ ಜೊತೆಲಿ ಇರ್ತಾನೆ. ಅದು ವಿಪರೀತ ರಾಜಯೋಗನ ಕೊಡುತ್ತೆ. ಅದು ಇಪ್ಪತ್ತೊಂದನೇ ತಾರೀಕು ಕಟಕ ರಾಶಿಗೆ ಶುಕ್ರ ಬದಲಾವಣೆ ಆಗ್ತಾನೆ, ಬುಧನ ಜೊತೆಗೆ ಚಂದ್ರನ ಜೊತೆಗೆ ಇರ್ತಾನೆ. ಅದು ಆ ಟೈಮಲ್ಲಿ ನಿಮಗೆ ಏನಾದ್ರು ಒಂದು ಒಳ್ಳೆ ರಾಜಯೋಗನ ಕೊಡುತ್ತೆ. ಇಪ್ಪತ್ತೊಂದನೇ ತಾರೀಕು ನಿಮಗೆ ವೃಷಭ ರಾಶಿಗೆ ಬಂಪರ್ ಬೆಳೆ ಕಾದೈತೆ, ತುಂಬ ಒಳ್ಳೇದಾಗುತ್ತೆ. ಇಪ್ಪತ್ತೊಂದನೇ ತಾರೀಕಿಂದ ನಿಮ್ಮ ಜೀವನ ಪಾವನ ಆಗುತ್ತೆ. ಶುಕ್ರ ಎರಡನೇ ಮನೆಯಲ್ಲಿರೋದಕ್ಕಿಂತ ಕಟಕ ರಾಶಿಲಿರೋದ್ರಿಂದ ವಿಪರೀತ ರಾಜಯೋಗದ ಫಲವನ್ನು ಕೊಡುತ್ತೆ. ಸೂರ್ಯಗ್ರಹ ನಾಲ್ಕನೇ ಮನೆಯಲ್ಲಿ ಕೇತು ಗ್ರಹದಿಂದ ಯಾವ್ದಾದ್ರು ಕಾನೂನು ಸಮಸ್ಯೆಯಲ್ಲಿ ಸ್ವಲ್ಪ ಸಾಕಷ್ಟು ತೊಂದರೆಗಳನ್ನ ಕೊಡ್ತಾ ಹೋಗ್ತಾನೆ. ಸೂರ್ಯ ಮತ್ತೆ ಕೇತು ಗ್ರಹ ಇದ್ದಾಗ ಹಾರ್ಟಿಗೆ ಸಂಬಂಧಪಟ್ಟಂಥ ವಿಷಯ, ಗಂಟೆಗೆ ಸಂಬಂಧಪಟ್ಟಂಥ ವಿಷಯ, ನರಕ್ಕೆ ಸಂಬಂಧಪಟ್ಟಂಥ ವಿಷಯಗಳಲ್ಲಿ ನೀವು ಜಾಗೃತರಾಗಿರ್ಬೇಕಾಗತ್ತೆ. ಗಂಟಲು, ಹಾರ್ಟು ಮತ್ತು ನರದ ಸಂಬಂಧಗಳನ್ನು ನೀವು ತುಂಬ ಕೇರ್ಫುಲ್ ಆಗಿರ್ಬೇಕಾಗತ್ತೆ. ಅದೇ ರೀತಿಯಲ್ಲಿ ಸ್ವಲ್ಪ ಸಾಕಷ್ಟು ಜನಕ್ಕೆ ವೃಷಭ ರಾಶಿಯವರಿಗೆ ಬಿಳೆ ಕೂದಲು ಬರುವಂಥ ಸಂದರ್ಭ ಈ ವಾರದಲ್ಲಿದೆ. ಯಾಕಂದರೆ ಸೂರ್ಯ ಮತ್ತು ಕೇತು simha ರಾಶಿಯಲ್ಲಿ ಸೇರೋದ್ರಿಂದ ಬಿಳೆ ಕೂದಲುಗಳು ಕೂಡ ನಿಮಗೆ ಸ್ವಲ್ಪ ಸ್ಟಾರ್ಟ್ ಆಗುತ್ತೆ ಅಂತ ಹೇಳುತ್ತೆ. ವೃಷಭ ರಾಶಿಯವರು ತುಂಬ ಆತ್ಮೀಯವಾಗಿರೋದು. ಬಿಳೆ ಕೂದಲು ಅಂದರೆ ಪೆಪ್ಪರ್ ಗಡ್ಡ ಅಂತ ಹೇಳುತ್ತೆ. ಪೆಪ್ಪರ್ ಅಂದರೆ ವೈಟು ಮತ್ತು ಮೆಣಸಿನ ಸಂದರ್ಭಗಳು, ನಿಮ್ಮ ತಲೆ ಕೂದಲು, ಗಡ್ಡ ಇವೆಲ್ಲವೂ ಕೂಡ ಈ ವರ್ಷದಲ್ಲಿ ವೃಷಭ ರಾಶಿಯವರಿಗೆ ಅದು ಹೆಣ್ಣು ಮಗು ಆಗಿರ್ಬೋದು, ಗಂಡು ಮಗು ಆಗಿರ್ಬೋದು, ಇದೆಲ್ಲವೂ ಕೂಡ ಅನ್ವಯಿಸ್ತಾ ಹೋಗುತ್ತೆ. ಹಂಡ್ರೆಡ್ ಪರ್ಸೆಂಟ್ ಅನ್ವಯಿಸುತ್ತೆ. ಇದನ್ನು ಅತಿ ಹೆಚ್ಚು ನೀವು ಆರಾಧನೆ ಮಾಡಿ ನಿಮ್ಮ ಲೈಫಲ್ಲಿ ತುಂಬ ಪಾವನ ಆಗ್ತೀರ ಅಂತ ಹೇಳುತ್ತೆ. ಸಿಕ್ಕಾಪಟ್ಟೆ ನಿಮ್ಮ ಲೈಫಲ್ಲಿ ಪಾವನ ಆಗ್ತೀರ. ಅಷ್ಟು ಐಶ್ವರ್ಯನ ಕೊಡ್ತಾನೆ. ತುಂಬ ರಾಜಯೋಗದ ಫಲವನ್ನು ಕೊಡೋದ್ರಿಂದ ನಿಮ್ಮ ಲೈಫಲ್ಲಿ ಅಷ್ಟು ಐಶ್ವರ್ಯವನ್ನು ಕೂಡ ಕೋಟಿ ಕೋಟಿ ಯೋಗವನ್ನು ನಿಮಗೆ ಕೊಡ್ತಾನೆ. ಕೋಟಿ ಕೋಟಿ ಹಣವನ್ನು ಕೊಟ್ಟಾಗಲೂ ಕೂಡ ಹತ್ತನೇ ಮನೆಯಲ್ಲಿ ರಾಹು ಗ್ರಹ ಇದ್ದಾಗ ನಿಮಗೆ ಕೆಲಸದಲ್ಲಿ ತುಂಬ ತೊಂದರೆಯನ್ನು ಕೊಡ್ತಾ ಇದ್ದಾರೆ. ತುಂಬ ಜನ ನಿಮಗೆ ಹೊಟ್ಟೆ ಉರಿಸ್ತವ್ರೆ, ನಿಮ್ಮ ಮನೆಯಲ್ಲಿ ತುಂಬ ಹೊಟ್ಟೆ ಉರಿಸ್ತಾ ಇದ್ದಾರೆ. ಇದು ನೋವು ನಿಮ್ಮನ್ನು ಕಾಡ್ತಾ ಇದೆ. ನಿಮ್ಮನ್ನ ತಿಂದು ನಿಮಗೆ ಹೀಗೆ ಹೊಟ್ಟೆ ಕಿಚ್ಚು ಮಾಡ್ತಾವ್ರೆ, ನಿಮ್ಮ ಅನ್ನ ತಿಂದು ನಿಮಗೆ ಬೈತಾರೆ ಹಂಡ್ರೆಡ್ ಪರ್ಸೆಂಟು. ನಿಮ್ಮ ಮುಂದೆ ಇದ್ದು ನಿಮ್ಮನ್ನು ಹಿಂದೆ ಕೆಟ್ಟದಾಗಿ ಬೈತಾ ಇದ್ದಾರೆ. ಇದು ತುಂಬ ನೋವನ್ನು ಅನುಭವಿಸ್ತಾ ಇದ್ದೀರಾ. ನಿಮ್ಮ ತಾಯಿ ನೋವನ್ನು ಅನುಭವಿಸ್ತಾರೆ, ಮಗ ನಿನ್ನ ಜೊತೆಲಿ ಇರ್ತಾರಕಲ್ಲ, ನಿನ್ನನ್ನೇ ಕೆಟ್ಟದಾಗಿ ಮಾತಾಡ್ತಾರೆ ಅಂತ ಹೇಳ್ತಾರೆ. ನಿಮ್ಮ ಹೆಂಡತಿ ಕೂಡ ನೊಂದ್ಕೊತಾ ಇರ್ತಾಳೆ, ನಿಮ್ಮ ಮಕ್ಕಳು ಕೂಡ ನಿಮ್ಮನ್ನು ನೊಂದ್ಕೊತಿರ್ತಾರೆ. ನಮ್ಮಪ್ಪ ಏನು ಮಾಡಿಲ್ಲ, ನಮ್ಮಮ್ಮ ಏನು ಮಾಡಿಲ್ಲ, ನಮಗೆ ಯಾಕೆ ಇವರೆಲ್ಲರೂ ಕೂಡ ಕೆಟ್ಟದಾಗಿ ಮಾತಾಡ್ತಾರೆ ಅಂತ ತುಂಬ ನೋವನ್ನು ಅನುಭವಿಸ್ತಾ ಇದ್ದೀರಾ. ಇವರಿಗೆ ಒಂದೇ ಒಂದು ಪರಿಹಾರ, ಬಹಳ ವಿಶೇಷವಾದ ಒಂದು ವೈಬ್ರೇಷನ್. ನಿಮಗೆ ಪ್ರತಿ ಮಂಗಳವಾರ ದಿವಸ ನಿಮ್ಮ ಮನೆಯಲ್ಲಿ ತುಂಬ ಲಕ್ಸುರಿಯಾಗಿ ಪೂಜೆ ಮಾಡಿ, ಆದಷ್ಟು ನಿಮ್ಮ ಲೈಫಲ್ಲಿ ಸುಬ್ರಹ್ಮಣ್ಯನ ಅತಿ ಹೆಚ್ಚು ಆರಾಧನೆ ಮಾಡಿ. ನಿಮ್ಮ ಮನೆಯಲ್ಲಿ ದಿಷ್ಟಿ ಹೋಗೋಕ್ಕೆ ನಮ್ಮಲ್ಲಿ ಕಲ್ಲು ಸಿಗೋದ್ರಿಂದ ದಿಷ್ಟಿ ಹೋಗುವಂಥ ಕಲ್ಲನ್ನು ತಗೊಂಡೋಗಿ ಇಡೀ ನಿಮ್ಮ ಮನೆಯಲ್ಲಿ ಮಾಟ ಮಂತ್ರ ಆಗಿರಿದ್ರು ಕೂಡ ನಿಮಗೆ ಆ ದೋಷಕ್ಕೆ ಹೋಗೋಕ್ಕೆ ಒಂದು ಕಲ್ಲನ್ನು ಕೊಡ್ತೀನಿ, ವಾಸ್ತು ಕಲ್ಲನ್ನು ಕೊಡ್ತೀನಿ. ವಾಸ್ತು ಕಲ್ಲನ್ನು ತಗೊಂಡೋಗಿ, ವಾಸ್ತು ಕಿಟ್ಟನ್ನು ತಗೊಂಡೋಗಿ ನಿಮ್ಮ ಮನೆಯಲ್ಲಿ ಇಡೀ. ಅವೆಲ್ಲ ನಿಮ್ಮ ಲೈಫಲ್ಲಿ ತುಂಬ ಇಂಪ್ರೂವ್ಮೆಂಟ್ನ ಅತಿ ಹೆಚ್ಚು ಕಾಣ್ತೀರಂತ ನನಗೆ ಅನ್ನಿಸ್ತಾ ಇದೆ. ವೃಷಭ ರಾಶಿಯವರಿಗೆ ಅಷ್ಟ ಐಶ್ವರ್ಯನು ಕೂಡ ಕೊಟ್ಟು ಕಾಪಾಡುವಂಥ ಕುಜಗ್ರಹ ವೀಗವಾಗ ನಿಮಗೆ ಯಾಕಂದರೆ ಸಪ್ತಮಾಧಿಪತಿ ನೋಡೋದ್ರಿಂದ ನಿಮ್ಮ ಲೈಫಲ್ಲಿ ತುಂಬ ಬದಲಾವಣೆಯನ್ನು ಕಾಣುತ್ತೆ. ಶನಿ ಮತ್ತು ಕುಜಗ್ರಹ ನಿಮಗೆ ಹನ್ನೊಂದನೇನು ಐದನೇನಾಗಿ ನೋಡೋದ್ರಿಂದ ಅಷ್ಟ ಐಶ್ವರ್ಯನೂ ಕೂಡ ಕೊಡ್ತಾನೆ. ನಿಮಗೆ ಏನಪ್ಪ ಅಂದರೆ ಶುಕ್ರಗ್ರಹ ಕಟಕ ರಾಶಿಗೆ ಹೋಗ್ತಾನೆ, ನಿಮ್ಮ ರಾಶಿಗೆ ಮೂರನೇ ಮನೆಗೆ ಹೋಗ್ತಾನೆ, ಅವನಿಗೆ ನೀವು ಹನ್ನೊಂದನೇ ಮನೆಗೆ ಹೋಗ್ತೀರಾ. ಹಾಗಾಗಿ ನಿಮ್ಗೆ ಏನೋ ಒಂದು ಒಳ್ಳೇದಾಗುತ್ತೆ ನಿಮ್ಮ ಲೈಫಲ್ಲಿ. ನೀವು ಶುಕ್ರ ಗ್ರಹನ ಒಲಿಸ್ಕೋಬೇಕು ಅಂದರೆ ನೀವು ಮನೆಯಲ್ಲಿ ಬೂದು ಮೂಲಕ ದೀಪವನ್ನು ಹಚ್ಚಿ, ಶುಕ್ರವಾರ ಶುಕ್ರವಾರ ಮಿಸ್ ಮಾಡ್ದಲೆ ಬೂದು ಮೂಲಕ ದೀಪವನ್ನು ಹಚ್ಚಿ, ಅದ್ರಲ್ಲಿ ತುಪ್ಪದ ದೀಪವನ್ನೇ ಹಚ್ಚಿ ಭಗವಂತನಲ್ಲಿ ನಿಮ್ಮ ದೇವರನ್ನ ಶುಕ್ರ ಗ್ರಹನ ಆರಾಧನೆ ಮಾಡಿ. ಅದರಲ್ಲೂ ಕೂಡ ಶುಕ್ರ ಹೋರೆಯನ್ನು ಪ್ರತಿ ಹೆಚ್ಚು ದಿವಸ ಶುಕ್ರ ಹೋರೆ ಆರರಿಂದ ಏಳು ಗಂಟೆಗಿರುತ್ತೆ ಗುರುವಾರ. ಆ ಟೈಮಲ್ಲಿ ನೀವು ಪೂಜೆ ಮಾಡಿದ್ರೆ ನಿಮ್ಮ ಕಷ್ಟ ಐಶ್ವರ್ಯನ ಕೊಡ್ತಾನೆ. ಇಷ್ಟ ತನಕ ನೋಡಿದವ್ರಿಗೂ ನನ್ನ ಬ್ರಹ್ಮ ನನ್ನ ಭದ್ರಕಾಳಿ ಒಂಬತ್ತು ನವರು ಕೂಡ ಸಕಲ ಸಂಪತ್ತು ಐಶ್ವರ್ಯನ ಕೊಟ್ಟು ನೋಡಿದ್ರ ಮನೆ ಉದ್ಧಾರ ಮಾಡಲಿ ಅಂತೇಳಿ ಕೈ ಮುಗಿತೀನಿ. ನಮಸ್ಕಾರ, ಒಳ್ಳೆಯದಾಗಲಿ.